ಅವರಿಂದ ಪರ್ಮಿಷನ್ ತಗೊಳ್ಳಿ. ಓಕೆ, because ನನ್ನ ಕಡೆ ಅಧಿಕಾರ ಇಲ್ಲ. ಓಕೆ, ನನಗೆ ಅಧಿಕಾರ ಇಲ್ಲ ಪರ್ಮಿಷನ್ ಕೊಡಲಿಕ್ಕೆ. ಸೊ ತಹಸೀಲ್ದಾರ್ ಜೊತೆ ಭೇಟಿ ಮಾಡಿ, ಅವರಿಗೆ ಈ ಮಾಹಿತಿ.
ಮೇಡಮ್, ಇವಾಗ ತಹಸೀಲ್ದಾರ್ ಅವ್ರ ಹತ್ರ ನಾವು ರಿಕ್ವೆಸ್ಟ್ ಮಾಡಿ ಅವ್ರ ಹತ್ರ ಪರ್ಮಿಷನ್ ತಗೊಂಡು RI ಹತ್ರ ಹೇಳ್ಸಿ ಎಲ್ಲ.
ನಂಜಪ್ಪ
ಅವ್ರ ಫ್ಯಾಮಿಲಿ ಮತ್ತು ನೂರಿ ಅನ್ನೋರು ರೈಟ್ ಹ್ಯಾಂಡ್, BHM Siddique ಅಂತ, ಹಿಂಗೆ ಸುಮಾರು ಜನ ಒಂದು 30 ಜನ ಇಲ್ಲಿ ಬೀಟಾಗ್ತಿದ್ದಾರೆ.
ಫ್ಯಾಮಿಲಿ.
ಕೇಸ್ ಮಾಡಿ.
ಮತ್ತೆ ಮಾಡಿ.
ಹಾಂ madam.
Okay, it should stop completely.
Yes.
I do not want it. If it happens, I take very very strict action. Okay.
Over speed town limit ಅಲ್ಲಿ ಒಂದು ಸ್ವಲ್ಪ ಒಂದು 5 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಟೌನ್ ಸಿಕ್ಕಾಪಟ್ಟೆ ಆಕ್ಸಿಡೆಂಟ್ಸ್ ಆಗ್ತದೆ madam.
So for that barriers, zigzag barriers ಹಾಕಿ ಮತ್ತು ಚೆಕಿಂಗ್ ಮಾಡಿ.
ಸ್ಪೀಡ್ ಲಿಮಿಟ್ ಮಾಡಿ.
ಅರಸೀಕೆರೆ ಮತ್ತು both of you zigzag barriers ಹಾಕಿ ಮತ್ತು ಜಿಗ್ಜಾಗ್ ಬ್ಯಾರಿಕೇಡ್ ಗೊತ್ತು ನಿಮ್ಗೆ? ಜಿಗ್ಜಾಗ್ ತರ ಬ್ಯಾರಿಕೇಡ್ಸ್ ಅಲ್ಲಿ. ಸೊ ಅಲ್ಲಿ ನನ್ನ ಒಂದು ಕ್ವೆಶ್ಚನ್ ಇದೆ. ಅಲ್ಲಿ ಏನು ಕಟ್ಟಡ ಇದೆಯಾ? ಹಾ, any building is there?
ಕಟ್ಟಡ ಇದೆ ಮೇಡಮ್. ಇದೆ ಮೇಡಮ್, ಕಟ್ಟಡ ಇದೆ, ಕಟ್ಟಡ ಇದೆ ಮೇಡಮ್. ಹಳೆ ಪಂಚಾಯತ್.
ಗೌರ್ಮೆಂಟ್ ಬಿಲ್ಡಿಂಗ್ ಯಾವುದು?
Government building ಅಥವಾ this panchayat building ಇದೆಯಾ? ಇದೆಯಾ? ಖಾಲಿ ಇದೆಯಾ?
ಇದೆ madam.
Okay, so we can start Chowki. Chowki start ಮಾಡ್ತೀವಿ, ಯಾಕೆಂದ್ರೆ ಔಟ್ಪೋಸ್ಟ್ ಸಲುವಾಗಿ ನಮ್ಗೆ ಪರ್ಮಿಷನ್ ತಗೊಳ್ಬೇಕು ಚೀಫ್ ಆಫೀಸ್ ಇಂದ. That is a slightly longish procedure. Chowki start ಮಾಡ್ತೀವಿ. Okay, so ensure that Chowki started there. Okay, that will do. Next, ಅಕ್ರಮ ಮದ್ಯ ಬಗ್ಗೆ ಹೇಳಿದ್ದಾರೆ. ಶಾಪ್ಸ್, ಅಂಗಡಿಗಳು ಮತ್ತು ಊರು ಊರು no matka, no ispet. Okay, if tell me, ನನಗೆ ಸ್ಥಳ, ಜಾಗ ಬಗ್ಗೆ ಮಾಹಿತಿ ಕೊಡಿ. Where it is going on, I will definitely take action.
4 ಕುಟುಂಬಗಳಿವೆ madam ಅಷ್ಟೇ, 4 ಮನೆ, ಫೋರ್ ಹೌಸ್, 4 ಮನೆ, 4 ಬ್ರದರ್ಸ್ ಇರೋದು, ಫೋರ್ ಬ್ರದರ್ಸ್.
ನಾಲ್ಕು. ಹಾ, ಓಕೆ, ಫೋರ್ ಬ್ರದರ್ಸ್.
4 ಜನ ಎತ್ತಾಗ್ಬಿಟ್ರೆ
ಮೇಡಮ್, ಇವರು ಪ್ರೆಸ್ ರಿಪೋರ್ಟರ್ ಮೇಡಮ್. ಅವ್ರ ಪೇಪರ್ ಅಲ್ಲಿ 24 ಗಂಟೆ ಬರೆದು, ನಮ್ಮ ಎಲ್ಲಾ ಪತ್ರಿಕಾ ಮಾಧ್ಯಮದವರು ಬರೆದು ಬರೆದು ಸುಸ್ತಾಗ್ಬಿಟ್ಟು ಬೇಜಾರಾಗ್ಬಿಟ್ಟು ಬಿಟ್ಟಿದ್ದಾರೆ.
ಮೇಡಮ್, ಪ್ರೆಸ್ ರಿಪೋರ್ಟರ್ ನಾವು ಸುಸ್ತಾಗಿ ಬಿಟ್ಟಿದ್ವಿ ಮೇಡಮ್. ನಾವು ಹಿಂದೆ ಹಿಂದೆ ಸಬ್ ಇನ್ಸ್ಪೆಕ್ಟರ್
ಅಕ್ರಮ ಮದ್ಯ, ಮಟ್ಕ, ಇಸ್ಪೀಟ್.
ಎಲ್ಲಿ ಇದೆ ಈ ಮನೆ?
ಅಲ್ಲ, ಹಿಂದೆ ಸಬ್ ಇನ್ಸ್ಪೆಕ್ಟರ್ ಇದ್ರು ಮಂಜುನಾಥ್ ಆರ್ ಅಂತ, ಅವರು ನಮ್ಮ ಮೇಲೆ ಕೇಸ್ ಹಾಕಕ್ ಕೂಡ ಬಂದ್ರು ಸರ್ ಮೇಡಮ್.
ಎಲ್ಲಿದೆ?
ನಾವು ಈ ವಿಚಾರದಲ್ಲಿ ಅದೇ ನಮ್ಮ ತಿಮ್ಮರಾಯಪ್ಪನವರು
ಹಿಂದೆ ಗಡಿಪಾರಾಗಿದೆ ಮೇಡಮ್, ಅವ್ರಿಗೆ ಗಡಿಪಾರಾಗಿದೆ.
ಆಗಿದೆಯಾ?
ಸಾಹೇಬ್ರನ್ನೇ.